Hi friends, welcome back to my YouTube channel. ಇದು ಬಂದು ಬೆಳಗ್ಗೆ ಆಗಿದೆ. ಇದು ನನ್ನ ಮೂರನೇ ವ್ಲಾಗ್ ಬಂದು. ಇವಾಗ ನಾನು ಮುಖ ಎಲ್ಲ ತೊಳ್ಕೊಂಡು ಏನು ಕೆಲಸ ಇರುತ್ತೆ ಅದೆಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಟೀ ಮಾಡ್ತಾಯಿದ್ದೀನಿ, ಯಾಕಂದರೆ ಯಾಕೋ ತುಂಬ ತಲೆನೋವು ನನಗೆ, ಹಾಗಾಗಿ ಬೆಳಗ್ಗೆನೇ ಟೀ ಮಾಡ್ತಾಯಿದ್ದೀನಿ. ಮತ್ತು ಮೀನು ತಂಡಿದ್ದೀನಿ, ಮೀನನ್ನು ಸಹ ಕ್ಲೀನ್ ಮಾಡಬೇಕು. ಮತ್ತು ಬನ್ನಿ ಟೀ ಮಾಡ್ತಾಯಿದ್ದೀನಿ ನಾನು ಇವಾಗ. ಈ ಥರ ಟೀಗೆ ಮಾರಿಗೋಲ್ಡ್ ಬಿಸ್ಕೆಟ್ ತಿನ್ನೋದು ಅಂದರೆ ನನಗೆ ತುಂಬ ಇಷ್ಟ. ಆದರೆ ಇತ್ತೀಚೆಗೆ ಟೀ ಕಾಫಿ ಬಿಟ್ಬಿಟ್ಟಿದ್ದೀನಿ ನಾನು. ಇವತ್ತು ಜಾಸ್ತಿ ತಲೆ ನೋವ್ತಾ ಇದೆ ಅಂತ ಹೇಳ್ಬಿಟ್ಟು ಕುಡಿತಾ ಇರೋದಷ್ಟೇ. ಆದರೆ ಟೀ ಕುಡಿದ್ರೆ ನನಗೆ ಬಿಸ್ಕೆಟ್ ಬೇಕೇ ಬೇಕು, ಅದಂತೂ ನಿಜ.
ಟೀ ಕುಡ್ದೆಲ್ಲ ಆಯಿತು ನಂದು. ಇವಾಗ ನೋಡಿ, ನಾನಿಲ್ಲಿ ಮೀನನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಯಾವ ಮೀನು ಗೊತ್ತಾ? ಭೂತಾಯಿ ಮೀನು ಅಂತಾರೆ ಗೊತ್ತಾ? ಮಂಗಳೂರು ಸೈಡ್ ಸಿಗುತ್ತೆ. ಅಂದರೆ ಇದು ಸಮುದ್ರದ ಮೀನು, ಇವೆಲ್ಲ ಕೆರೆಯಲ್ಲಿ ಸಿಗೋದಿಲ್ಲ. ಇದನ್ನು ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಮುಂಚೆ ಮೀನು ಮಾರೋಕೆ ಬರೋರು ಅವರೇ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಕೊಟ್ಟೋಗೋರು. ಇವಾಗೇನೋ ಗೊತ್ತಿಲ್ಲ, ನಾವು ಮಾಡಲ್ಲ ನೀವೇ ಮಾಡ್ಕೋಬೇಕು ಅಂದರು. ಹಾಗಾಗಿ ನಾನೇ ತಗೊಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದೇನು ಗೊತ್ತಾ, ಫ್ರೈ ಮಾಡಿದ್ರೆ ಇದ್ರ ಮುಳ್ಳನ್ನೇ ತಿನ್ಕೋಬೋದು ನಿಜವಾಗ್ಲೂ. ತುಂಬ ಕೇರಳ ಕಡೆ, ಮಂಗಳೂರು ಕಡೆ ಎಲ್ಲ ಮಾಡ್ತಾರೆ ಇದನ್ನು, ಬೂತಾಯಿನ. ಆ ಮುಳ್ಳು ಮುಳ್ಳೇ ತಿನ್ಕೋಬೋದು. ಅಂದರೆ ಚಿಕ್ಕ ಮುಳ್ಳಿರುತ್ತಲ್ಲ, ಅದು ಫ್ರೈ ಮಾಡಿದ ತಕ್ಷಣ ಮತ್ತು ಈ ಸಾಂಬಾರೆಲ್ಲ ಮಾಡಿದ ತಕ್ಷಣ ತುಂಬ ಸಾಫ್ಟ್ ಆಗುತ್ತೆ. ಸಾಂಬಾರ್ದು ತಿನ್ನೋಕ್ಕಾಗಲ್ಲ, ಬೇಕಾದರೆ ಫ್ರೈ ಮುಳ್ಳೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದು ನೀಟಾಗಿ ತೊಳೆದು ಸೈಡಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಬಂದು ಜಿಲೇಬಿ ಮೀನು, ಇದು ಕೆರೆ ಮೀನೇ, ಕೆರೆಯಲ್ಲಿ ಮಾತ್ರ ಸಿಗುತ್ತೆ ಇದು ಜಿಲೇಬಿ. ಇದೇನು ಗೊತ್ತಾ, ಒಂದು ಕೆ ಜಿ ಮೀನಿದು. ಒಂದು ಕೆ ಜಿಗೆ ಬರೀ ಮೂರೇ ಮೂರು ಬಂದಿದೆ. ನಾನು ಉಪ್ಪು ಹಾಕಿದ್ನಲ್ಲ, ಅದು ಇನ್ನೊಂದು ಸರಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದು ಸ್ಮೆಲ್ಲೆಲ್ಲ ಹೋಗುತ್ತೆ ಉಪ್ಪಾಕಿ ತೊಳೆಯೋದ್ರಿಂದ. ಮತ್ತು ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಚಿತ್ರಾನ್ನ ಮಾಡಿ ನಾವು ತಿಂಡಿ ತಿಂದೆಲ್ಲ ಆಯಿತು. ಇವಾಗ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಇದನ್ನು ಬಿಸಿ ಮಾಡಿದ್ದೀನಿ, ಏನಕ್ಕೆ ಅಂದರೆ ತಲೆಗೆ ಹಚ್ಚೋದಕ್ಕೆ. ಮಕ್ಳಿಗೂ ಸಹ ನಾವು ಇದನ್ನೇ, ಅಂದರೆ ಪ್ಯಾರಾಶೂಟ್ ಬರುತ್ತಲ್ಲ, ಅದೇ ಕೊಬ್ಬರಿ ಎಣ್ಣೆ ನಾವು ಯೂಸ್ ಮಾಡೋದು, ಬೇರೆ ಎಣ್ಣೆನೇ ಯೂಸ್ ಮಾಡೋದಿಲ್ಲ. ಹಾಗಾಗಿ ಇವತ್ತು ಸಂಡೇ ಅಲ್ವಾ, ಮಕ್ಕಳಿಗೆಲ್ಲ ಹಚ್ಚಬೇಕು ತಲೆಗೆ. ಅಂದರೆ ವಾರಕ್ಕೆ ಎರಡು ಸರಿ ಹಾಕ್ತೀನಿ ನಾನು. ತಲೆ ಸ್ನಾನ ಮಾಡಿಸ್ ಒಂದು ಮಾರನೆಗೆಲ್ಲ ಹಾಕ್ಬಿಡ್ತೀನಿ. ಇವಾಗ ನೋಡಿ, ನಮ್ಮ ಸಣ್ಣವಳಿಗೆ ಇಲ್ಲಿ ಹಾಕ್ತಾಯಿದ್ದೀನಿ. ಇವಳು ಕೂದಲೆಲ್ಲ ಕಟ್ ಮಾಡಿಸ್ಬೇಕು ಪಾಪ. ಅಂದರೆ ಕಟ್ ಮಾಡಿಸಿದ್ರೆ ಎರಡು ಜಡೆ ಹಾಕೋದಕ್ಕಾಗೋದಿಲ್ಲ. ಎರಡು ಜಡೆ ಹಾಕ್ಕೊಂಡು ಹೋಗಿಲ್ಲ ಅಂದರೆ ಅದಕ್ಕೂ ಫೈನ್ ಹಾಕ್ತಾರೆ. ಅದಕ್ಕೋಸ್ಕರ ಸುಮ್ಮನೆ ಕಟ್ ಮಾಡಿಸ್ತಾ ಇಲ್ಲ, ಹೇಗೂ ರಜೆ ಬಂದಮೇಲೆಲ್ಲ ಒಟ್ಟಿಗೆ ಕಟ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಇವಳು ಬಂದು ನಮ್ಮ ದೊಡ್ಡವಳು, ಇವ್ರಿಗೆ ಎಣ್ಣೆ ಎಲ್ಲ ನಾನೇ ಹಚ್ಚಬೇಕು. ಅಂದರೆ ಎಣ್ಣೆ ಏನೇ ಇದ್ದರೂ ನಾನೇ ಹಚ್ಚೋದು ಎಲ್ಲ. ಈ ಥರ ಬಗೆ ಮಾಡಿ ಮಾಡಿ ಹಚ್ತೀನಿ. ಎಣ್ಣೆನ ಯಾವಾಗಲೂ ಅಷ್ಟೇ ಹಚ್ಚಬೇಕು ಅಂದರೆ ಬಗೆ ಮಾಡಿ ಹಚ್ಚಬೇಕು. ನಾನು ಅಷ್ಟೇ ತುಂಬ ದಿನ ಆಗಿತ್ತು ಎಣ್ಣೆ ಹಚ್ಕೊಂಡು. ನಾನು ಎರಡು ತಿಂಗಳು ಮೂರು ತಿಂಗಳಾದರೂ ತಲೆಗೆ ಎಣ್ಣೆನೇ ಹಚ್ಚೋದಿಲ್ಲ. ಅದೇನೋ ಎಣ್ಣೆ ಹಚ್ಚಿದ್ರೆ ನನಗಾಗೋದೇ ಇಲ್ಲ. ಏನು ಗೊತ್ತಾ, ಎಣ್ಣೆ ಹಚ್ಚಿದ ತಕ್ಷಣ ಮುಖ ಎಲ್ಲ ಒಂಥರ ಬ್ಲ್ಯಾಕ್ ಆಗಿಬಿಡುತ್ತೆ. ನನಗೆ ಅಂತಲ್ಲ, ಎಲ್ಲರಿಗೂ ಅಷ್ಟೇ ಹೇಳ್ತಾ ಇರೋದು.
ತಲೆಗೆ ನಾವು ಎಣ್ಣೆ ಹಾಕಿದ ತಕ್ಷಣ ನಮ್ಮ ಫೇಸೇ ಫುಲ್ ಚೇಂಜ್ ಆಗಿಬಿಡುತ್ತೆ. ಮತ್ತು ನೋಡಿ, ನಾನು ಈ ಮೀನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ನಲ್ಲ, ಇವಾಗ ನೆಕ್ಸ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಏನಕ್ಕೆ ಹಾಕ್ತಾಯಿದ್ದೀನಿ ಅಂತಂದರೆ ಇದು ತುಂಬ ಸ್ಮೆಲ್ ಇರುತ್ತೆ, ಹೇಳ್ಬೇಕಂದ್ರೆ ಮೀನೇ ಅಷ್ಟು ಸ್ಮೆಲ್ ಅಲ್ವಾ, ಹಾಗಾಗಿ ಇದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಾವು ಸಾಂಬಾರು ಮಾಡ್ತೀವಲ್ಲ, ಅವಾಗ ಒಂಚೂರು ಕೂಡ ಏನು ಸ್ಮೆಲ್ ಇರೋದಿಲ್ಲ, ಇದು ಮೀನು ಸಾರು ಅಂತಲೇ ಅನ್ಸೋದಿಲ್ಲ, ಆ ಥರ ಇರುತ್ತೆ. ಅದಕ್ಕೋಸ್ಕರ ನೋಡಿ ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಮತ್ತು ಸಾಂಬಾರು ಮಾಡಬೇಕಾದ್ರೆ ತಗೋತೀನಿ. ಅಲ್ಲಿವರೆಗೂ ಅದು ನೀಟಾಗಿ ಹಿಡ್ದಿರುತ್ತೆ ಎಲ್ಲ. ಮತ್ತು ಇನ್ನೊಂದು ಕಡೆ ನಾನು ಮೀನನ್ನು ಫ್ರೈ ಮಾಡೋದಕ್ಕಂತ ಹೇಳ್ಬಿಟ್ಟು ತವಾ ಫ್ರೈ ಮಾಡೋದಕ್ಕೆ ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಅರಿಶಿಣ, ಹಾಗೆ ಎರಡು ಟೇಬಲ್ ಸ್ಪೂನು ಧನಿಯಾ. ಇದು ಎರಡು ಟೇಬಲ್ ಸ್ಪೂನ್ ಕರೆಕ್ಟಾಗಿ ಹಾಕಿದ್ದೀನಿ ನಾನು, ಬಟ್ಲೊಳಗಡೆನೇ ಹಾಕಿದ್ದೆ. ಅದನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದು ಆಮೇಲೆ ಹಾಕ್ತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಡ್ತಾಯಿದ್ದೀನಿ ನಾನಿಲ್ಲಿ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು, ನಿಂಬೆಹಣ್ಣು ಬರುತ್ತಲ್ಲ ಅದನ್ನು ಒಂದು ಕಟ್ ಮಾಡಿದ್ದೀನಿ ನಾನು, ಆದರೆ ನಾನು ಹಾಕೋದು ಅರ್ಧನೇ. ಅರ್ಧ ನಿಂಬೆಹಣ್ಣನ್ನು ಹಾಕಿಬಿಟ್ಟು ಇಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಬೇಕಾದರೆ ನೀವು ಕಾರ್ನ್ಫ್ಲೋರ್ ಬರುತ್ತಲ್ಲ, ಅದೇನೋ ಜೋಳದ ಹಿಟ್ಟು ಅಂತಾರಲ್ಲ, ಅದನ್ನು ಬೇಕಾದರೂ ಹಾಕೋಬೋದು. ಅಂದರೆ ನಾನೇನು ಅದನ್ನು ಯೂಸ್ ಮಾಡಿಲ್ಲ. ಅದು ಮೊಟ್ಟೆ ಎಲ್ಲ ಹಾಕ್ಬೋದು ತವಾ ಫ್ರೈಗೂ. ನಾವು ಅದೆಲ್ಲ ಏನೂ ಹಾಕೋದಿಲ್ಲ, ಹಾಗಾಗಿ ಇಷ್ಟು ಮಾತ್ರ ನಾನು ಹಾಕೋತಾ ಇದ್ದೀನಿ ಇಲ್ಲಿ. ಇದೆಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಏನು ನಾನು ತೊಳೆದಿಟ್ಟಿದ್ದೀನಲ್ಲ ಜಿಲೇಬಿ ಮೀನು, ಆ ಜಿಲೇಬಿ ಮೀನಿಗೆ ಇದನ್ನು ನೀಟಾಗಿ ಹಚ್ತೀನಿ. ಅದು ಕ್ಲೀನಾಗಿ ಮೀನೆಲ್ಲ ಹಿಡಿಬೇಕು. ಯಾವಾಗಲೂ ಅಷ್ಟೇ ಮೀನು ತಗೊಂಡು ಅದು ತೊಳೆದಾಗ ಮಸಾಲೆ ಹಾಕ್ಬಿಟ್ಟು ಒಂದು half an hour one hour ಆದರೂ ಇಡಬೇಕು ಮಸಾಲೆ ಹಚ್ಬಿಟ್ಟು. ಆವಾಗ ಮೀನಿಗೆ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ನೋಡಿ ಇಲ್ಲಿ ನಾನು ಇವಾಗ ಹಚ್ತಾ ಇದ್ದೀನಿ. ನಾನು ಮಧ್ಯ ಮಧ್ಯ ಒಂದೊಂದು ಕಟ್ಟು ಹೊಡೆದಿದ್ದೀನಿ ಇದಕ್ಕೆ, ಅಂದರೆ ಮಸಾಲೆ ಅದು ಒಳಗಡೆ ಹೋಗಲಿ ಅಂತ ಹೇಳ್ಬಿಟ್ಟು. ಬೇಕಾದರೆ ಇದನ್ನೇ ಎರಡು ಪೀಸ್ ಮೂರು ಪೀಸ್ ಮಾಡ್ಬೋದಿತ್ತು, ಅದು ನಾನು ಮಾಡಿಲ್ಲ. ಆ ಥರ ಉದ್ದ ಉದ್ದ ಮೀನನ್ನೇ ಇಡ್ತೀನಿ. ಮೂರು ಜನ ಒಂದೇ ಮೀನು ತಿನ್ನೋದು, ಆದರೆ ಇಟ್ಟಿರ್ತೀನಿ ಅಷ್ಟೇ. ನೋಡಿ ನೀಟಾಗಿ ಮಸಾಲೆ ಹಚ್ತಾಯಿದ್ದೀನಿ. ಮೀನು ಯಾವಾಗಲೂ ಅಷ್ಟೇ ಮಸಾಲೆ ಚೆನ್ನಾಗಿ ಹಿಡ್ದಿರಬೇಕು. ಕೆಲವ್ರು ಹೇಳ್ತಾರೆ ಅಯ್ಯೋ ತವಾ ಫ್ರೈ ಮಾಡಿದ್ರೆ ಅದು ಒಳಗಡೆ ಬೆಂದೇ ಇರಲ್ಲ ಅಂತೇಳಿ, ಆ ಥರ ಎಲ್ಲ ಏನೂ ಇಲ್ಲ. ತುಂಬ ತಾಳ್ಮೆಯಿಂದ ಬೇಯಿಸ್ಬೇಕು, ಅದು ತುಂಬ ಹೊತ್ತು ಬೇಯಿಸ್ಬೇಕಷ್ಟೇ, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಇದನ್ನೆಲ್ಲ ಮಸಾಲೆ ಹಚ್ಬಿಟ್ಟು ನಾನು ಒಂದು ಫ್ರಿಜ್ಜಲ್ಲಿ ಇಡೋಣ.
ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವಾಗ ನೋಡಿ ಇದು ರೆಡಿಯಾಗಿದೆ. ನೆಕ್ಸ್ಟ್ ಇಲ್ಲಿ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೂತಾಯಿ ಸಾಂಬಾರಿಗೆ ಧನಿಯಾ, ಒಣಮೆಣ್ಸಿನ್ಕಾಯಿ, ಲವಂಗ, ಈರುಳ್ಳಿ, ಜೀರಿಗೆ ಅಷ್ಟನ್ನು ತಗೊಂಡಿದ್ದೀನಿ. ಒಂದು ಕಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಹುಣಸೆಹಣ್ಣು ಇಷ್ಟನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹುರಿತಾ ಇದ್ದೀನಿ. ಅಂದರೆ ಬಾಣಲೆ ಇಟ್ಬಿಟ್ಟು ಇದಕ್ಕೆ ಒಣಮೆಣ್ಸಿನ್ಕಾಯಿ, ಧನಿಯಾ ಧನಿಯಾ ಮತ್ತು ಜೀರಿಗೆ ಮತ್ತು ಸ್ವಲ್ಪ ಲವಂಗ, ಒಂದು ನಾಲ್ಕು ಲವಂಗ ತಗೊಂಡಿದ್ದೀನಿ ಅಷ್ಟೇ, ನಾನು ಜಾಸ್ತಿ ತಗೊಂಡಿಲ್ಲ. ಲವಂಗ ಮತ್ತು ಜೀರಿಗೆ ಹಾಕ್ಬಿಟ್ಟು ನೀಟಾಗಿ ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರಿಯೋಣ. ಇದು ಹುರಿದಿದ ತಕ್ಷಣ ನೆಕ್ಸ್ಟು ನಾನು ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಕಟ್ ಮಾಡಿ ಇಟ್ಟಿದ್ನಲ್ಲ ಈರುಳ್ಳಿನ, ಆ ಈರುಳ್ಳಿನೂ ಸಹ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಏನು ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಅಂದರೆ ಏನು ತೀರಾ ಕಲರ್ ಚೇಂಜ್ ಆಗೋದೆಲ್ಲ ಏನು ಬೇಡ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಅದಕ್ಕೋಸ್ಕರ ನಾನಿಲ್ಲಿ ಈರುಳ್ಳಿನೂ ಸಹ ಹಾಕ್ತಾಯಿದ್ದೀನಿ ನೋಡಿ. ಒಂದು ಐದು ನಿಮಿಷ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹುರಿಯೋಣ. ಇದು ಬೇಕಾದರೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು, ನಾನೇನಿಲ್ಲಿ ಎಣ್ಣೆ ಏನೂ ಹಾಕಿಲ್ಲ, ಹಾಗೆ ಹುರಿದಿದ್ದೀನಿ. ಯಾಕಂದರೆ ಇದು ರುಬ್ಬಿಟ್ಟು ಮತ್ತು ನಾವು ಎಣ್ಣೆಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೋದೆ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಹಾಗೆ ರುಬ್ಬಿದ್ದೀನಿ. ಆಮೇಲೆ ಎಲ್ಲ ತೆಗೆದ್ಬಿಟ್ಟು ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಹೇಗೆ ರುಬ್ಬಬೇಕು ಅಂದರೆ ಇದೊಂಥರ ಪೇಸ್ಟ್ ಆಗಿಬಿಡಬೇಕು. ಒಂಥರ ಆಪಲ್ ರುಬ್ಬಿದ್ರೆ ಯಾವ ಥರ ಪೇಸ್ಟ್ ಆಗುತ್ತೆ ಆ ಥರ ಪೇಸ್ಟ್ ಆಗಬೇಕು. ಇದನ್ನೆಲ್ಲ ಇವಾಗ ನಾನಿಲ್ಲಿ ಮಿಕ್ಸಿಲಿ ರುಬ್ಕೋತಾ ಇದ್ದೀನಿ. ಮಿಕ್ಸಿಲಿ ರುಬ್ಕೊಂಡು ನೆಕ್ಸ್ಟು ಇದಕ್ಕೆ ನಾನು ಮತ್ತು ಹುಣ್ಸೆಹಣ್ಣು ಇಟ್ಟಿದ್ದೀನಲ್ಲ ನಾನು, ಆ ಹುಣ್ಸೆಹಣ್ಣ ಏನು ಮಾಡಬೇಕು ಅಂದರೆ ಅದನ್ನು ನೆನೆಸ್ಕೋಬೇಕು. ಒಂದು ಸೈಡಲ್ಲಿ ಒಂದು ಸೈಡಲ್ಲಿ ಒಂದು ಬಟ್ಲು ತಗೊಂಡು ನೆನೆಸ್ಕೋಬೇಕು. ಇಲ್ಲ ಅಂದರೆ ಒಂದಿಷ್ಟು ದಪ್ಪ ಒಂದಿಷ್ಟೇ ಇಷ್ಟು ದಪ್ಪ ಉಂಡೆನ ನೀವು ಬೇಕಾದರೆ ರುಬ್ಬಕ್ಕೆ ಹಾಕ್ಕೋಬೋದು. ಅದೇನು ಗೊತ್ತಾ, ಯಾವಾಗಲೂ ಅಷ್ಟೇ ಮೀನು ಸಾರು ಮಾಡಬೇಕಾದ್ರೆ ಹುಣಸೆ ಹಣ್ಣನ್ನು ರುಬ್ಬಿಟ್ಟು ಹಾಕಬಾರ್ದು, ಅದೊಂಥರ ಕೈ ಕೈ ಬರುತ್ತೆ, ಸಾಂಬಾರೇ ಕೈ ಬಂದುಬಿಡುತ್ತೆ. ಅದಕ್ಕೆ ಮೀನು ಸಾರು ಮಾಡಬೇಕಾದ್ರೆ ಯಾವಾಗಲೂ ಹುಣಸೆಹಣ್ಣ ಲಾಸ್ಟಲ್ಲಿ ಹಾಕೋದು. ಖಾರ ಎಲ್ಲ ರುಬ್ಬಾಗಿದೆ. ಇವಾಗ ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು, ಅಂದರೆ ಈ ಮೀನಿಗೆ ಸ್ವಲ್ಪ ಅಗಲ ಆಗಿರೋ ಪಾತ್ರೆನೇ ಇಡಬೇಕು. ಚಿಕ್ಕ ಪಾತ್ರೆಯಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಮೀನೆಲ್ಲ ಅಂಟ್ಕೊಬಿಡುತ್ತೆ, ಒಂಥರ ಅದು ಅಳ್ಳಾಡ್ಸೋಕ್ಕಾಗಲ್ಲ, ಏನಿಲ್ಲ, ಆ ಥರ ಆಗುತ್ತೆ. ಇವಾಗ ನೋಡಿ ನಾನಿಲ್ಲಿ ಪಾತ್ರೆ ಇಟ್ಕೊಂಡು ಅದಕ್ಕೆ ರುಬ್ಬಿರೋಂಥ ಮಸಾಲೆ ಫಸ್ಟು ಎರಡು ಕರ್ಬೇವಿನ ಸೊಪ್ಪು ಹಾಕಿದೆ, ಎರಡು ಕಡ್ಡಿ. ಆಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ.
ಇದು ಚೆನ್ನಾಗಿ ಪೇಸ್ಟ್ ಮಾಡಿದ್ದೀನಿ ಒಟ್ಟಲ್ಲಿ ನಾನು. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬಿಟ್ಟು ನೆಕ್ಸ್ಟ್ ಇದನ್ನು ಪ್ಲೇಟ್ ಮುಚ್ಚಿ ಬಿಡೋಣ ಸ್ವಲ್ಪ ಹೊತ್ತು. ಅಂದರೆ ಇದೇನು ಗೊತ್ತಾ, ಒಂದು ಕುದಿ ಬರಬೇಕು. ಒಂದು ಕುದಿ ಬರೋವರೆಗೂ ಪ್ಲೇಟ್ ಮುಚ್ಚಿ ಬಿಡೋಣ. ಪ್ಲೇಟ್ ಮುಚ್ಚಿದ ಮೇಲೆ ಇದು ನೀಟಾಗಿ ಬೇಯುತ್ತೆ. ಇದೊಂದು ಕುದಿ ಬಂದಮೇಲೆ ನಾವೇನು ಮಾಡಬೇಕು ಅಂದರೆ, ನಾವೇನು ಆ ಮೀನನ್ನು ಎಲ್ಲ ಇದು ಮಾಡಿ ಇಟ್ಟಿದ್ದೀನಲ್ಲ, ಆ ಮೀನು ಅದಕ್ಕೆ ಹಾಕಬೇಕು. ಒಂದು ಸೈಡಲ್ಲಿ ನಾನು ಇನ್ನೊಂದು ಪಾನ್ ಇಟ್ಕೊಂಡಿದ್ದೀನಿ. ಇಲ್ಲಿ ಪಾನ್ ಇಟ್ಕೊಂಡು ಈ ಮೀನು ನಾನು ಮಸಾಲೆ ಹಚ್ಚಿದ್ನಲ್ಲ, ಅದರಲ್ಲಿ ಒಂದು ಮೀನನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಒಂದು ಮೀನು ಹಾಕ್ಬಿಟ್ಟು ಇದನ್ನು ನೀಟಾಗಿ ಫ್ರೈ ಮಾಡ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಇದು ಬೂತಾಯಿ ಮೀನು ಇದೆಯಲ್ಲ, ಅದು ಒಂದು ನಾಲ್ಕು ಪೀಸ್ ಇದರಲ್ಲೇ ಹಾಕಿದ್ದೀನಿ ನಾನು ನೋಡಿ. ಇದೇ ಮಸಾಲೆನ ಅದಕ್ಕೂ ಸ್ವಲ್ಪ ಹಾಕಿಬಿಟ್ಟು ನಾಲ್ಕು ಬೂತಾಯಿ ಮಾತ್ರ ಹಾಕಿದ್ದೀನಿ. ಇವಾಗ ನೋಡಿ, ಇಲ್ಲಿ ಸಾಂಬಾರು ಚೆನ್ನಾಗಿ ಒಂದು ಕುದಿ ಕುದೀತಾ ಇದೆ. ಈ ಒಂದು ಕುದಿ ಕುದಿಬೇಕಾದ್ರೆ ನಾವೇನು ಮಾಡಬೇಕು, ಮಸಾಲೆ ಹಚ್ಚಿ ಇಟ್ಟಿದ್ನಲ್ಲ ನಾನು ಮೀನು, ಆ ಮೀನನ್ನು ತೆಗೆದು ಈ ಸಾಂಬಾರಿಗೆ ಹಾಕಬೇಕು. ಯಾವಾಗಲೂ ಅಷ್ಟೇ ಮೀನು ಸಾಂಬಾರು ಮಾಡಬೇಕು ಅಂದರೆ ಅದು ಯಾವಾಗಲೂ ಒಂದು ಕುದಿ ಬರಬೇಕು, ಆವಾಗಲೇ ನಾವು ಮೀನನ್ನು ಹಾಕಬೇಕಾಗುತ್ತೆ. ಮೀನು ಹಾಕ್ಬಿಟ್ಟು ಬಿಡೋಣ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು. ಆಮೇಲೆ ಪ್ಲೇಟ್ ಮುಚ್ಚಾಗಿದೆ. ಇವಾಗ ಇದು ನೋಡಿ ಮೀನು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಎರಡೂ ಕಡೆನೂ. ಆ ಕಡೆ ಈ ಕಡೆ ತಿರುಗಿಸಿ ಹಾಕಬೇಕು. ಸ್ವಲ್ಪ ದೊಡ್ಡ ಪಾನ್ ಇಟ್ಕೋಬೇಕಿತ್ತು, ಅದು ಮೀನು ದಪ್ಪ ಇರೋದ್ರಿಂದ ನಾನೇನು ಮಾಡಿದ್ದೀನಿ, ಸ್ವಲ್ಪ ಚಿಕ್ಕ ಪಾನೆ ಇಟ್ಟಿದ್ದೀನಿ. ಆದರೂ ಏನಿಲ್ಲ, ಬೇಯುತ್ತೆ. ಮತ್ತು ಈ ಬೂತಾಯಿ ಮೀನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಥರ ಫ್ರೈ ಆಗಿರೋ ಬೂತಾಯಿ ಮೀನು ಮುಳ್ಳಿರೋ ಹಾಗೆ ತಿನ್ಕೋಬೋದು, ಏನಿದಿಲ್ಲ, ಆರಾಮಾಗಿ ತಿನ್ಬೋದು. ಅಂದರೆ ಸಾಂಬಾರಲ್ಲಿ ತಿನ್ನೋಕ್ಕಾಗಲ್ಲ ಅಷ್ಟೇ. ಈ ಥರ ಫ್ರೈ ಮಾಡಿದ್ರೆ ಅದೊಂಥರ ಕುರುಮ್ ಕುರುಮ್ ಅಂತ ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಮೀನಿಲ್ಲಿ ಬೆಂದಿದೆ, ಅಂದರೆ ಒಂದು ಕುದಿ ಬಂದಿದೆ. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ಲ ಅದನ್ನು ಹಾಕ್ತೀನಿ. ಅದೇನಾಯಿತು ಅಂದರೆ ಆ ವೀಡಿಯೋನೇ ಮಾಡಿಲ್ಲ ನಾನು ಹುಣಸೆಹಣ್ಣು ಹಾಕಿದ್ದನ್ನು. ಕೊನೇಲಿ ಒಂಚೂರು ಎಂಡಲ್ಲಿ ಹಾಕಬೇಕಾದ್ರೆ ನಾವು ನೆನಪು ಮಾಡಿಕೊಂಡು ಆವಾಗ ನೋಡಿ ಇಲ್ಲಿ ಆವಾಗ ನೆನಪು ಮಾಡ್ಕೊಂಡು ಮತ್ತೆ ಅದನ್ನೇ ರಿಟರ್ನ್ ಹಾಕಿದ್ದೀನಿ ಒಂಚೂರು. ಆಮೇಲೆ ಹುಳಿ ಸ್ವಲ್ಪ ಜಾಸ್ತಿ ಆಗಿತ್ತು, ಅದಕ್ಕೆ ನಾನು ಒಂಚೂರೇ ಚೂರು ನೀರನ್ನು ಹಾಕ್ಕೊಂಡೆ. ಇವಾಗ ನೋಡಿ ಸಾಂಬಾರು ರೆಡಿ ಆಗ್ತಾಯಿದೆ. ಇವಾಗ ಏನು ಮಾಡ್ತೀನಿ ನಾನು, ಮತ್ತೆ ಇನ್ನೊಂದು ಸ್ವಲ್ಪ ಟೈಮ್ ಪ್ಲೇಟನ್ನು ಮುಚ್ಚಿಬಿಡ್ತೀನಿ. ಯಾಕಂದರೆ ಇದು ಜಾಸ್ತಿ ಹೊತ್ತು ಬೇಯಿಸ್ಬಿಟ್ರೆ ಮೀನೆಲ್ಲ ಒಡೆದೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಡ್ತೀನಿ. ಹಾಗೆ ಈ ಕಡೆ ಮೀನು ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಮತ್ತು ಇವಾಗ ನೋಡಿ ತೆಗಿಯೋಣ ನಾವು ಇದನ್ನು. ತೆಗೆದ್ಬಿಟ್ಟು ನೋಡಿದ್ರೆ ಸಾಂಬಾರು ಒಳ್ಳೆ ಕುದಿಯಾಗಿ ಚೆನ್ನಾಗಿದೆ. ಆದರೂ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ನೀಟಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಮೀನು ಸಾರು ನಾನ್ ವೆಜ್ ಎಲ್ಲ ಮಾಡ್ತೀನಿ ನಾನು, ಆದರೂ ಬೂತಾಯಿ ಮೀನು ಹೇಳಬೇಕಾದ್ರೆ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು.
ಅದು ಚೆನ್ನಾಗಿರುತ್ತೆ. ನಾನು ಮಂಗಳೂರಲ್ಲೆಲ್ಲ ತಿಂದಿದ್ದೀನಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನಾವು ಅಲ್ಲೇ ಇದ್ದಿದ್ದು, ಹಾಗಾಗಿ ತಿಂದಿದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇಲ್ಲೂ ಬರ್ತಾರೆ, ಸೀಸನ್ ಅದು ಒಂದು ಈ ಮಳೆಗಾಲ ಟೈಮಲ್ಲಿ ಬರ್ತಾರೆ ಜಾಸ್ತಿ. ದಪ್ಪು ಬೂತಾಯಿ, ದಪ್ಪು ಬಂಗಡೆ ಎಲ್ಲ ತಗೊಂಡು. ಫೈನಲಾಗಿ ರೆಡಿಯಾಗಿದೆ. ನಾನು ಇವಾಗ ಆಫ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದು ಕೂಡ ಇಲ್ಲಿ ರೆಡಿ ಆಯಿತು. ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು ಒಂಚೂರು ಕೂಡ ಮಸಾಲೆ ಬಿಟ್ಕೊಂಡಿಲ್ಲ ನಾನು ಹಾಕಿರೋ ಮಸಾಲೆ. ಕೆಲವು ಸರಿ ಏನಾಗುತ್ತೆ ಅಂದರೆ, ಎಷ್ಟು ನೀಟಾಗಿ ಮಸಾಲೆ ಹಚ್ಚಿದ್ರೂ ಅದೆಲ್ಲ ಬಿಟ್ಕೊಬಿಡುತ್ತೆ, ಎಲ್ಲ ತವಾಗೆ ಅಂಟ್ಕೊಬಿಟ್ಟಿರುತ್ತೆ. ಇದು ಇವಾಗೆಲ್ಲ ರೆಡಿ ಆಗಿದೆ. ಇವಾಗ ನಾವು ಊಟ ಮಾಡಬೇಕು. ಮಕ್ಳಿಗೂ ಸಹ ನಾನು ಊಟ ಕೊಟ್ಟಿರಲಿಲ್ಲ, ಅದೇ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಚಿತ್ರಾನ್ನ ತಿಂದಿದ್ದಷ್ಟೇ. ನೋಡಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಒಂದು ಸರಿ ಮಾಡ್ಕೊಂಡು ತಿನ್ನೋಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್.